ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನೋಡ್ರಿ, ನಾನು ಇವಾಗ 7 o'clock ಆಗಿದ್ದೆ ರೀ, ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಸೋಮವಾರ ರೀ. ಸೀರಾ ಮಾಡ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ರವೆ ತಗೊಂಡು ಹುರ್ಕೊಲತ್ತೀನಿ ರೀ ಬೊಗಣ್ಯಾಗ. ಒಂದು ಸ್ವಲ್ಪ ಆಯಿಲ್ ಹಾಕ್ಬೇಕು ರೀ, ಒಂದು 2 ಚಮಚ ಅಷ್ಟು. ನಾನು ಒಂದು ಸ್ವಲ್ಪ ಸೀರಾ ಮಾಡ್ಕೊಂಡೀನಿ ರೀ ಒಬ್ಬರು ಪುರ್ತೇಕೆ. ಮತ್ತು ಒಂದು ಸ್ವಲ್ಪ ನೈವೇದ್ಯ ದೇವ್ರಿಗೋಸ್ಕರ ಈ ರೀತಿ ಹುರ್ಕೊಂಡು ಹುರ್ದಿನಿ ನೋಡ್ರಿ. ಈ ರೀತಿ ಹುರ್ಕೊಂಡ್ಮ್ಯಾಗ ಇದು ಒಂದು ಪ್ಲೇಟ್ನಲ್ಲಿ ತೆಕ್ಕೋಬೇಕ್ರಿ. ತೆಕ್ಕೊಂಡಿದ್ದಾದ್ಮ್ಯಾಗ ಒಂದು ಸ್ವಲ್ಪ ಕೆಂಪಗೆ ಆಗಸ್ ತನಕ ನಾವು ಹುರ್ಕೋಬೇಕ್ರಿ ಫ್ರೆಂಡ್ಸ್. ಇದು ಸೀರಾ ಮಾಡೋದು ಪ್ರಕಾರ ಹೇಳ್ತೀನಿ ರೀ ನಾನು. ಈ ರೀತಿ ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಕೆಂಪಗೆ ಆಗ್ಲಕ್ಕೆ ಬಂದದ್ ನೋಡ್ರಿ ಫ್ರೆಂಡ್ಸ್. ಒಂದು ಪ್ಲೇಟಿಗೆ ತೆಕ್ಕೋಬೇಕ್ರಿ. ತೆಕ್ಕೊಂಡು ಪ್ಲೇಟ್ನೊಳಗೆಲ್ಲ ತೆಕ್ಕೊಂಡಿನಿ ನೋಡ್ರಿ. ಮತ್ತು ಗ್ಯಾಸ್ ಮ್ಯಾಗ ನೀರು ಬೊಗಣ್ಯಾಗ ನೀರು ಹಾಕಿ ಕುದಿಲಕ್ಕ ಇಡ್ಬೇಕ್ರಿ. ಅದು ಚೆನ್ನಾಗಿ ಕುದಿಬೇಕ್ರಿ. ಉಕ್ಳಿ ಬಂತು, ಒಂದು ಎರಡು ಉಕ್ಳಿ ಬಂತು ಅಂತಂದ್ರೆ ಒಂದು ಸ್ವಲ್ಪ ಸ್ವಲ್ಪ ರವೆ ಹಾಕೋತ ಹಾಕೋತ ಚಮಚ ತಿರುಗಬೇಕ್ರಿ ಅದ್ರೊಳಗೆ. ಅಂದ್ರೆ ಅದೆಲ್ಲ ರವೆ ಗಂಟು ಗಂಟು ಆಗಂಗಿಲ್ಲ ರೀ, ಚೆನ್ನಾಗಿ ಆಗ್ತದ್ರಿ. ನಾವು ಎಲ್ಲ ಒಂದೇ ದಮ್ಮ ಹಾಕೊಂಡ್ರದು ಗಟ್ಟಿ ಆಗ್ಬಿಟ್ಟು ಅಲ್ಲೇ ಅದು ಚೆನ್ನಾಗಿ ಆಗಲ್ರಿ. ಈ ರೀತಿ ಹಾಕೊಂಡಿನಿ ನೋಡ್ರಿ ಫ್ರೆಂಡ್ಸ್. ಇದ್ರೊಳಗೆ ಒಂದು ಸ್ವಲ್ಪ ಸಕ್ರೆ ಹಾಕೊಂಡಿನಿ ರೀ. ಎಷ್ಟು ಬೇಕಷ್ಟು ಸಕ್ರೆ ರೀ. ನಮಗೇನು ಜಾಸ್ತಿ ಸಕ್ರೆ ಹತ್ತಲ್ರಿ, ಜಾಸ್ತಿ ಸ್ವೀಟ್ ಆದ್ರೆ ತಿನ್ನೋಕೆ ಕೂಡ ಚೆನ್ನಾಗಿ ಹೋಗಲ್ರಿ. ಸಕ್ರೆ ಹಾಕೊಂಡು ಇಷ್ಟು ಸಕ್ರೆ ಯೂಸ್ ಮಾಡೀನಿ ನೋಡ್ರಿ ನಾನು ಫ್ರೆಂಡ್ಸ್. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಯೂಸ್ ಮಾಡ್ಬೋದು ರೀ. ಮತ್ತು ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡೀನಿ ರೀ. ಆಕಳು ತುಪ್ಪ ಯೂಸ್ ಮಾಡೀನಿ ರೀ. ತುಪ್ಪ ಹಾಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತೇಳಿ ಒಂದು ಸ್ವಲ್ಪ ಹಾಕ್ಬೇಕು ರೀ. ಇರಲಿಲ್ಲ ಅಂದರೂ ಕೂಡ ನೀವು ಸ್ಕಿಪ್ ಮಾಡ್ಬೋದು ರೀ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಶೀರಾ ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕ್ರಿ. ಇದು ಈ ರೀತಿ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಶೀರಾ ಕುದ್ದ ನಂತರ ಪೂಜೆ ಅದನ್ನು ಮಾಡ್ಲತ್ತೀನಿ ನೋಡ್ರಿ. ದೇವರೆಲ್ಲ ತಿಕ್ಬಿಟ್ಟು ಇವತ್ತು ಶ್ರಾವಣ ಸೋಮವಾರ ಮತ್ತು ಜನ್ಮಾಷ್ಟಮಿ ಕೂಡ ಅದು ಇದ್ದ ಕಡೆ ದೇವ್ರ ತಿಕ್ಕಿ ಪೂಜೆ ಮಾಡೀನಿ ನೋಡ್ರಿ. ಈಗ ದೇವ್ರಿಗೆ ದೀಪ ಅದನ್ನೆಲ್ಲ ಹಚ್ಚಿ ದೇವ್ರ ಮುಂದೆ ರಂಗೋಲಿ ಎಲ್ಲ ತೆಗ್ದೀನಿ ರೀ. ಈ ರೀತಿ ರಂಗೋಲಿ ತೆಗ್ದೀನಿ ನೋಡ್ರಿ ಫ್ರೆಂಡ್ಸ್. 5 ಚುಕ್ಕಿ ಒಂದು ಸಲ ರಂಗೋಲಿ ಅದ ರೀ ಇದು.
ಈಸಿನೇ ಇದೆ ರೀ ತುಂಬ, ಎಲ್ಲರೂ ತೆಗಿಬೋದು. ಮತ್ತು ಗುಡಿ ಕೂಡ ಹೋಗೋದೈತ್ರಿ ಈಗ. ನೋಡಿರಿ ಫ್ರೆಂಡ್ಸ್, ಅಲ್ಲಿ ವಿಡಿಯೋ ತೆಗ್ದಿಲ್ಲ ರೀ ನಾನು. ಒಂದು 2-3 ಫೋಟೋಸ್ ಅಪ್ಲೋಡ್ ಮಾಡೀನಿ ರೀ, ವಿಡಿಯೋ ಎಲ್ಲ ಆ್ಯಡ್ ಮಾಡಿದ್ದು ನೋಡಿರಿ. ನೋಡಿರಿ ನಮ್ಮ Saanvi ಕೂಡ ಬಂದಾಳ್ರಿ, ಕೃಷ್ಣ ಡ್ರೆಸ್ ಹಾಕ್ಕೊಂಡೇ ಬೈದೀನಿ ರೀ ಆಕಿಗೂ ನಾ. ದೇವ್ರ ಅಭಿಷೇಕ ಮಾಡಿ ಎಲ್ಲ ದೇವ್ರ ಮಾಡಿ ಫೋಟೋ ತೆಕ್ಕೊಂಡಿದ್ದೀವಿ ರೀ. ನನ್ನ ಫ್ರೆಂಡ್ ಕೂಡ ಹೆಂಗೆ ಆಡ್ಲತ್ತಾವ ನೋಡ್ರಿ ಫ್ರೆಂಡ್ಸ್ ಸಿಕ್ಕಿದ್ದು ರೀ ಅಲ್ಲಿ ಮಹಾದೇವ್ ಗುಡಿಗೆ ರೀ. ವಾಪಸ್ ಬಂದ್ಮ್ಯಾಗ ಈಗ ಚಹಾ ಅದನ್ನು ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಚಹಾ ಮಾಡಿ ಅಲ್ಲಿ ಮುಂದಿಂದೆಲ್ಲ ತಯಾರಿ ರೀ. ಇವರು ಆಫೀಸ್ಗೆ ಹೋಗ್ತಾರಲ್ರಿ, ಟಿಫಿನ್ ರೆಡಿ ಮಾಡ್ಬೇಕು ರೀ. ಇವಾಗ ಚಪಾತಿ ಪಲ್ಯ ಮಾಡ್ಬೇಕು ರೀ, ಅನ್ನ ಸಾರು ಚಪಾತಿ ಪಲ್ಯ. ನಾನಿವತ್ತು ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂತಂದಿದ್ದೀನಿ. ಚಹಾ ಕುಡ್ದಾದ್ಮೇಲೆ ಮೊದಲೇ ಹಿಟ್ಟು ನಾದ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್. ಹಿಟ್ಟು ನಾದ್ಕೊಂಡು ಇಡೋದ್ರಿ. ಚಪಾತಿ ಮಾಡೋಕ್ಕೆ ಮುಂಚೆ ಒಂದು 10-15 ನಿಮಿಷ ಮೊದಲೇ ಹಿಟ್ಟು ನಾದ್ಕೊಂಡಿದ್ರೆ ಚಪಾತಿ ಚೆನ್ನಾಗಿ ಬರ್ತೈತ್ರಿ. ನೋಡ್ರಿ ಪಲ್ಯ ಮಾಡೋಕೆ ಸಲಿಂದ ಬೆಂಡೆಕಾಯಿ ಚೆನ್ನಾಗಿ ಕಟ್ ಮಾಡಿ ಸೇಮ್ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ನೋಡ್ರಿ ಎಲ್ಲ. ಮತ್ತು ಫ್ರೈ ಮಾಡ್ಬೇಕು ರೀ ಇದಕ್ಕೆ. ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಬಿಟ್ಟು ಅದ್ರೊಳಗೆ ಎಣ್ಣೆ ಹಾಕಿನಿ ನೋಡ್ರಿ. ಎಣ್ಣೆ ಒಂದು ಸ್ವಲ್ಪ ಹಾಕ್ಬೇಕ್ರಿ, 2 ಚಮಚ ರೀ. ಒಂದು ಸ್ವಲ್ಪ ಹಾಕಿಬಿಟ್ಟು ಎಣ್ಣೆ ಕಾಯ್ದಿದೆ ಇಲ್ಲ ನೋಡ್ಬೇಕ್ರಿ. ಒಂದು ಸ್ವಲ್ಪ ಸಾಸ್ವೆ ಹಾಕಿ ನೋಡಿ ನೋಡ್ರಿ ನಾನು ಇವಾಗ. ಎಣ್ಣೆ ಕಾದ ನಂತರ ಸಾಸ್ವೆ ಹಾಕಿದ್ಮ್ಯಾಗ ಅದು ಚಟಪಟ ಚಟಪಟ ಅಂತ ಸಿಡಿತಾವ್ರಿ, ಅಂದ್ರೆ ಎಣ್ಣೆ ಕಾಯ್ದದ ಅಂತ ಅರ್ಥ ನೋಡ್ರಿ. ಈ ರೀತಿ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನಿಲ್ಲಿ ಬರೀ ಪಲ್ಯದಷ್ಟೇ ರೆಸಿಪಿ ತೋರ್ಸೀನಿ ರೀ, ಬೇರೆ ನೆಕ್ಸ್ಟ್ ಡೇ ವಿಡಿಯೋಲ್ಲಿ ತೋರಿಸ್ತೀನಿ ರೀ. ನಂಗೆ ಆಗಲಿಲ್ಲ ರೀ, ಇಷ್ಟೇ ವಿಡಿಯೋ ಮಾಡ್ಕೊಂಡೀನಿ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೀನಿ ನೋಡ್ರಿ ಫ್ರೆಂಡ್ಸ್. ಜೀರಿಗೆ ಸಾಸ್ವೆ ಎಲ್ಲ ಹಾಕಿ ಇದು ಚೆನ್ನಾಗಿ ಕೆಂಪಗಾಗೋತನ ಇದಕ್ಕೆ ನಾವು ಫ್ರೈ ಮಾಡ್ಕೋಬೇಕ್ರಿ ಪಲ್ಯ ರೀ, ಫೋಣಿ ರೀ. ಮತ್ತು ಇದು ಕೆಂಪಗಾದ ನಂತರ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಬೆಂಡೆಕಾಯನ್ನು ನಾವು ಹಾಕೋಬೇಕ್ರಿ. ನಾವು ಇದ್ರೊಳಗೆ ಒಂದು ಸ್ವಲ್ಪ ಕೂಡ ನೀರು ಯೂಸ್ ಮಾಡಿಲ್ಲ ನೋಡ್ರಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಕೆಳಗ ಮೇಲೆ ಮಾಡಿ ಪ್ಲೇಟ್ ಮುಚ್ಚಬೇಕು ರೀ. ಮುಚ್ಚಿರೋದು ತನಕ ಉಮ್ಗಾಯಿಸ್ತದ್ರಿ.
ನೋಡಿರಿ ಫ್ರೆಂಡ್ಸ್, ಈ ರೀತಿ ಕೆಂಪಗಾದ ನಂತರ ನಾವು ಬೆಂಡೆಕಾಯನ್ನು ಹಾಕೋಬೇಕ್ರಿ. ಇವಾಗ ಹಾಕೋತೀನಿ ನೋಡಿರಿ. ಅಷ್ಟು ಎಲ್ಲ ಬೆಂಡೆಕಾಯಿ ಹಾಕಿಬಿಟ್ಟು ಕೆಳಗ ಮೇಲೆ ಮಾಡ್ಬೇಕ್ರಿ ಇದು ಎಣ್ಣೆ ಒಳಗೆ. ಅದಾದ್ಮೇಲೆ ಖಾರ, ಉಪ್ಪು ಮತ್ತು ಅರ್ಶಿಣ ಪೌಡರ್ ನಾವು ಹಾಕ್ಕೋಬೇಕ್ರಿ. ಇದ್ದಿಲ್ಲ ಅಂತಂದ್ರೆ ನಾವು ಮೊದಲು ಕೂಡ ಇದ್ರಕ್ಕಿಂತ ಎಣ್ಣೆಯಲ್ಲಿ ಸೋನೆಯಲ್ಲಿ ಕೂಡ ನಾವು ಹಾಕೋಬೋದು ರೀ. ನಾನು ಹಂಗೆ ಹಾಕ್ಕೊಂಡಿಲ್ಲ ರೀ. ಬೆಂಡೆಕಾಯಿ ಹಾಕಿಬಿಟ್ಟು ಫ್ರೈ ಮಾಡಿದ ನಂತರ ಖಾರ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನಾವು ಹಾಕೋಬೇಕ್ರಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ಅರ್ಶಿಣ ಪೌಡರ, ಖಾರ, ನಾನು ಖಾರ ಇಷ್ಟು ಯೂಸ್ ಮಾಡೀನಿ ನೋಡಿರಿ. ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕ್ರಿ. ಜಾಸ್ತಿ ಉಪ್ಪು ಆದ್ರೂ ಚೆನ್ನಾಗಲ್ಲ. ಮತ್ತು ಧನಿಯಾ ಪೌಡರ್ ಕೂಡ ನಾನು ಯೂಸ್ ಮಾಡೀನಿ ರೀ ಇಲ್ಲಿ, ಸ್ವಲ್ಪ ಹಾಕ್ಬೇಕು ರೀ. ಮತ್ತು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ಉಂಗಾಸ್ಲಕ್ಕೆ ಬಿಡಬೇಕು. ಒಂದು 5 to 10 minutes ಒಳಗೆ ರೆಡಿ ಆಗ್ತೈತಿ ನೋಡಿ ಫ್ರೆಂಡ್ಸ್. ಮತ್ತು ಶೇಂಗಾ ಕುಟ್ಟು ಕೂಡ ನಾನು ಯೂಸ್ ಮಾಡೀನಿ ರೀ. ಕುಟ್ಟಿಟ್ಕೊಂಡಿರೋಂಥ ಶೇಂಗಾ ಈ ರೀತಿ ಪ್ಲೇಟ್ ಮುಚ್ಚಿಬಿಟ್ಟು ಇಡಬೇಕು ನೋಡಿರಿ. ನೆಕ್ಸ್ಟ್ ಬಟ್ಟೆ ಎಲ್ಲ ಒಕ್ಕೊಂಡ್ರಿ. ಇವತ್ತೇನು ಸ್ವಲ್ಪ ಬಟ್ಟೆ ಇದ್ದು ರೀ. ಈ ರೀತಿ ಎಲ್ಲ ಒಟ್ಟು ಒಗ್ದು ಬಿಟ್ಟು ಒಣಗಿಸ್ತೀನಿ ನೋಡಿರಿ. ಎಲ್ಲನೂ ಆಗ್ಯದ್ರಿ. ನಾನು ಅದೇನು ವೀಡಿಯೋ ಮಾಡಿಲ್ಲ ರೀ ಜಾಸ್ತಿ. ಮತ್ತು ಇವತ್ತು ಉಪವಾಸ ಇದ್ದಿ ಕಡಿಂದು ಒಂದು ಬಗೆ ರೈಸ್ ಮಾಡೀನಿ ನೋಡಿರಿ. ಆಲೂ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಫೋಣೆ ಹೊಡೆದು, ಜೀರಿಗೆಯಲ್ಲಿ ಫೋಣೆ ಹೊಡೆದು ರೈಸನ್ನು ಹಾಕಿ ಇದು ಮಾಡಿದ್ರೆ ಆಯ್ತು, ರೆಡಿ ಆಗ್ತದೆ ರೀ ಅದು. ನೋಡ್ರಿ, ನನ್ನ ದೊಡ್ಡ ಮಗಳು ಮಾಯರಾ ಅಂತ್ರಿ. ಇವಳು ಪರಿಚಯ ಮಾಡಿಕೊಡ್ಲತ್ತೀನಿ ನೋಡಿರಿ. ಇವಳು 3 ವರ್ಷ ರೀ ಇವಳಿಗೆ ಈಗ. ಡ್ಯಾನ್ಸ್ ಮಾಡ್ತಾಳೆ ನೋಡ್ರಿ. ಬೆಂಗ್ಳೂರಿಗೆ ಹೋಗ್ಯಾಳ್ರಿ ಈಕಿ ಅವ್ರ ಮಾಮನ ಹತ್ರ. ನಮ್ಮ ಮಮ್ಮಿ ಮತ್ತು ಮಾಯರ ಹೋಗಿದ್ದಾರೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳಂತ. ಆಕಿನ ಡ್ಯಾನ್ಸ್ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಬಾಕ್ಸಾಗ ಹೇಳ್ರಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನನ್ನ ಮಗಳು ಮಲ್ಕೊಂಡಿದ್ದು ನೋಡ್ರಿ, ಇವಾಗ ಎದ್ದಾಳ. ಮತ್ತು ಈಕಿಗೆ ಇವಾಗೇ ರೆಡಿ ಮಾಡೀನಿ ರೀ, ಬತ್ತಿ ಎಲ್ಲ ಹಚ್ಚೀನಿ ನೋಡ್ರಿ. ಡ್ರೆಸ್ ಹೆಂಗೆ ಹಾಕೊಂಡಾಳ ಅಂತ, ಸ್ಟ್ರಾಬೆರಿ ಡ್ರೆಸ್ ಹಾಕೊಂಡಾಳ್ರಿ ಇವತ್ತ ನೋಡ್ರಿ. Saanvi ಬಾಯ್ದ ಹಿಂಗೆ ಬತ್ತಿಗೆ ಮಗ ಹಾಯ್ ಮಾಡು. <laughs> ನಗ್ತಾ ನೋಡ್ರಿ, <laughs> ಅವ್ರ ಪಪ್ಪಾಗ ನೋಡಿ ನಗ್ತಾ ನೋಡ್ರಿ.
ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.